ಇಪ್ಪತ್ನಾಲ್ಕಕ್ಕೆ ನಡೀತಾ ಇದೆ. ಅದರಲ್ಲಿ ಎಸ್ ಈಸಿಯಾಗಿ ನಾವೇನು ಮಾಡೋಣ ಅಂತಂದರೆ ಒಂದೂ ಲೆಕ್ಕ ಬಿಡಿಸಲಾರದೆ ಮೂವತ್ತು ಅಂಕಗಳನ್ನು ಹೇಗೆ ಪಡಿಬಹುದು ಅಂತ ನೋಡೋಣ. ಕಷ್ಟನೇ ಇಲ್ಲ, ಓಕೆನಾ? ಸೊ ಆಲ್ರೆಡಿ ನಾನು ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಓಕೆ, ಆಮೇಲೆ ಗಣಿತದಲ್ಲಿ ಎಂಬತ್ತಕ್ಕೆ ಎಂಬತ್ತು ಗಳಿಸಬೇಕಾದ್ರೆ ಏನೆಲ್ಲ ಓದಬೇಕು ಅನ್ನೋದನ್ನು ವಿಡಿಯೋ ಹಾಕಿದ್ದೀನಿ. ಗಣಿತದ ಪೇಪರ್ ಹೇಗೆ ಬರಿಬೇಕು ಅನ್ನೋದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ಅವೆಲ್ಲ ವಿಡಿಯೋಗಳನ್ನು ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಓಕೆನಾ? ಇಷ್ಟೆಲ್ಲ ವಿಡಿಯೋ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಿಮಗೆ ಕೊಡ್ತೀನಿ. ಅವುಗಳನ್ನು ಚಾಚು ತಪ್ಪದೆ ನೋಡಿ. ಖಂಡಿತವಾಗಿ ಗಣಿತದಲ್ಲಿ ನಾನು ನಿಮಗೆ ಒಂದು ಎರಡು ಮೂರು ದಿನದ ತರಗತಿಗಳಲ್ಲಿ ಸೊ ಸಿಕ್ಸ್ಟಿ ಪ್ಲಸ್ ಮಾರ್ಕ್ಸನ್ನು ಪಡೀಲಿಕ್ಕಿರ್ತಕ್ಕಂಥ ಗ್ಯಾರಂಟಿ ಕ್ವಶನ್ಸ್ಗಳನ್ನೇ ಡಿಸ್ಕಸ್ ಮಾಡ್ತೀನಿ. ಇನ್ನು ಕೆಲಸ ಏನಪ್ಪ ಅಂದರೆ ನಾವು ಹೇಳಿರ್ತಕ್ಕಂಥದ್ದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಅಷ್ಟೇ. ಸೊ ಪ್ರಾಕ್ಟೀಸ್ ಮಾಡಿ ಅಂಕ ಗಳಿಸ್ತೀರಿ. ಸೊ ಮೊದಲಿಗೆ ಈ ವಿಡಿಯೋ ಶುರು ಮಾಡೋಣ. S S S L C ಗಣಿತ ಪಾಸ್ ಮಾಡುವುದಂತೂ ಬಹು ಸುಲಭ, ಅದು ಕೂಡ ಒಂದು ಲೆಕ್ಕ ಬಿಡಿಸದೆ. ಸೊ ಮೊದಲಿಗೆ ನಿಮಗೆ ಆಸಕ್ತಿ, ಇಂಟ್ರೆಸ್ಟ್ ಬೆಳೆಸ್ಕೊಡ್ರಿ. ಎರಡನೇದು ಇಚ್ಛಾಶಕ್ತಿ, ಎಸ್ ಮಾಡ್ತೀನಿ ಅನ್ನೋದು ಛಲ ಇರಲಿ. ಮೂರನೇದು ನೆನಪಿನ ಶಕ್ತಿ, ಸ್ವಲ್ಪ ಸೂತ್ರಗಳು ಕಷ್ಟ ಆಗ್ತವೆ, ಆದರೂ ಕೂಡ ಬರಬಾರ್ದು ಬರಬಾರ್ದು ನೀವೇನು ಮಾಡಬೇಕು, ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಹಾಗಾದರೆ ಮೂವತ್ತು ಮಾರ್ಕ್ಸನ್ನು ಬಿಡಿಸ್ಬೇಕಾದ್ರೆ ಈ ಮೂರನ್ನು ತಿಳ್ಕೊಳ್ರಿ: ಪ್ರಮೇಯಗಳು, ಚಿತ್ರಗಳು, ಸೂತ್ರಗಳು. ನೋಡಿ, ಆಲ್ರೆಡಿ ಅವ್ರು ಕೊಟ್ಬಿಟ್ಟಿದ್ದಾರೆ, ನೀವು ಆಲ್ರೆಡಿ ಮೂವತ್ತು ಮಾರ್ಕ್ಸ್ ತೊಗೊಂಡಂಗೆ ಈಗ. ಸೊ ನೋಡೋಣ, ಏನು ಪ್ರಮೇಯಗಳನ್ನು ಕಲ್ಕೋಬೇಕು, ಚಿತ್ರ ಕಲ್ಕೊಳ್ಬೇಕು, ಸೂತ್ರ ನೆನಪಿಟ್ಕೋಬೇಕು. ಸೊ ಮಿನಿಮಮ್ ಮೂವತ್ತು ಪ್ಲಸ್ ಅಂಕಗಳನ್ನು ನೀವೇನು ಮಾಡ್ತೀರಪ್ಪ ಅಂದರೆ ಮಾಡೇ ಮಾಡ್ತೀರಿ. ಹಾಗಾದರೆ ಏನೆಲ್ಲ ಇದೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಫಸ್ಟ್ ಸೆಕ್ಷನ್ ಪ್ರಮೇಯಗಳಿಗೆ ಬರೋಣ. ವಿದ್ಯಾರ್ಥಿಗಳೇ, ಪ್ರಮೇಯಗಳ ನಿರೂಪಣೆಗಳಲ್ಲಿ ಒಟ್ಟು ನಿಮಗೆ ಏನಾಗ್ತಾವಪ್ಪ ಅಂತಂದ್ರೆ ಎಂಟು ಮಾರ್ಕ್ಸ್ಗಳು ಬರ್ತಾವೆ. ಅದರಲ್ಲಿ ತ್ರಿಭುಜದ ಮೇಲೆ ಒಂದು ಪ್ರಮೇಯ ಬರ್ತದ, ವೃತ್ತದ ಮೇಲೆ ಒಂದು ಪ್ರಮೇಯ ಬರ್ತದ. ಓಕೆನಾ? ನೆನಪಿಟ್ಕೊಡ್ರಿ, ತ್ರಿಭುಜಗಳ ಮೇಲೆ ಒಂದು ಬರ್ತದ ಐದು ಮಾರ್ಕ್ಸಿಗೆ, ವೃತ್ತದ ಮೇಲೆ ಮೂರು ಮಾರ್ಕ್ಸಿಗೆ ಒಂದು ಬರ್ತದ. ಇನ್ ಕೇಸ್ ಇದು ಐದು ಮಾರ್ಕ್ಸ್ ಬದಲಾಗಿ ನಾಲ್ಕು ಮಾರ್ಕ್ಸಿಗೂ ಕೆಲವೊಂದ್ಸರಿ ಬಂದರೆ ಬರ್ತದ. ಥೇಲ್ಸ್ ಆಗಿರ್ಬೋದು, ಪೈಥಾಗೋರಸ್ ಆಗಿರ್ಬೋದು. ಹಾಗಾದ್ರೆ ಇಲ್ಲಿ ಪ್ರಮೇಯಗಳು ಕೊಟ್ಟಿದ್ದಾರೆ. ಇಷ್ಟು ಪ್ರಮೇಯಗಳನ್ನು ಕಲ್ಕೊಡ್ರಿ. ತ್ರಿಭುಜಗಳಲ್ಲಿ ಥೇಲ್ಸನ ಪ್ರಮೇಯ, ಪೈಥಾಗೋರಸ್ ಪ್ರಮೇಯ, ಕೋ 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 ನಿರ್ಧಾರಕ ಗುಣ ಪ್ರಮೇಯ, ಸಮರೂಪ ತ್ರಿಭುಜಗಳ ವಿಸ್ತೀರ್ಣದ ಪ್ರಮೇಯ, ಆಮೇಲೆ ವೃತ್ತದ ಮೇಲೆ ಇರ್ತಕ್ಕಂಥ ಎರಡು ಪ್ರಮೇಯಗಳು ಫೋರ್ ಪಾಯಿಂಟ್ ಒನ್ ಮತ್ತು ಫೋರ್ ಪಾಯಿಂಟ್ ಟೂ ಅಂತ ಹೇಳ್ತೀವಿ. ಅಷ್ಟು ಐದು ಪ್ರಮೇಯಗಳನ್ನು ಚೆನ್ನಾಗಿ ಕಲ್ಕೊಡ್ರಿ. ಏಳಲ್ಲ ಎಂಟು ಮಾರ್ಕ್ಸ್ಗಳನ್ನು ಹೀಗೆ ಪಡಿತೀರಿ. ಒಂದು ಪ್ರಮೇಯ ಒಂದು ನಾಲ್ಕೈದು ಸಾರಿ ಖಂಡಿತವಾಗಿ ಬರೀರಿ. ಬರೀ ಎಷ್ಟು ಬರೀತೀರಿ ಅಷ್ಟು ಪ್ರಾಕ್ಟೀಸ್ ಆಗ್ತದೆ. ಸೊ ಇಲ್ಲಿ ನೀವು ಏಳೆಂಟು ಮಾರ್ಕ್ಸನ್ನು ಬರೀ ಪ್ರಮೇಯದಿಂದಲೇ ತಗೊಂಡ್ರಿ. ಇನ್ನು ಚಿತ್ರಗಳಿಗೆ ಹೋಗೋಣ. ನೋಡಿ, ಚಿತ್ರದಲ್ಲಿ ನೀವು ಹನ್ನೆರಡು ಮಾರ್ಕ್ಸ್ಗಳನ್ನು ತಗೋಬೋದು. ಒಂದನೇದು ಗ್ರಾಫ್ ಇದೆ ನಾಲ್ಕು ಮಾರ್ಕ್ಸ್ಗೆ, ಓಕೆ ತಾನೆ? ಎಸ್. ಓಜಿವ್ ಇದೆ ಮೂರು ಮಾರ್ಕ್ಸ್ಗೆ. ಆಮೇಲೆ ರೇಖಾಖಂಡಗಳ ವಿಭಜನೆ ಬರ್ತದ, ಇಲ್ಲ ಸ್ಪರ್ಶಕಗಳ ರಚನೆ ಅಂತ ಬರ್ತದ, ಅದು ಎರಡು ಮಾರ್ಕ್ಸಿಗೆ ಬರ್ತದ.
ಸಮರೂಪ ತ್ರಿಭುಜದ ಮೇಲೆ ಒಂದು ಕ್ವಶನ್ ಮೂರು ಮಾರ್ಕ್ಸಿಗೆ ಬರ್ತದೆ. ಎಷ್ಟಾಯ್ತು? ಹನ್ನೆರಡು ಮಾರ್ಕ್ಸು ಆಯಿತು. ಪ್ರಮೇಯಗಳು ಏಳು ಅಥವಾ ಎಂಟು ಹಿಡಿಯೋಣ. ಆಮೇಲೆ ಚಿತ್ರಗಳ ಮೇಲೇ ಇಪ್ಪತ್ತು ಮಾರ್ಕ್ಸ್ ಆಯಿತು. ನೋಡಿ, ಏನೂ ಕಷ್ಟ ಇಲ್ಲ, ನೀವು ಇನ್ನೂ ಯಾವುದೂ ಲೆಕ್ಕ ಬಿಡಿಸ್ತಾ ಇಲ್ಲ, ಇನ್ನು ಮನೆಯಲ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ದೀರಿ. ಓಕೆ ತಾನೆ? ಎಸ್. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಇದೆ, ಸೂತ್ರಗಳು. ಯಾಕಂದ್ರೆ ದೊಡ್ಡ ದೊಡ್ಡ ಸೂತ್ರಗಳಿರ್ತಾವ, ದೂರ ಪ್ರಮಾಣ, ಭಾಗ ಪ್ರಮಾಣ ಸೂತ್ರ. ಓಕೆನಾ? ಅವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ, ಅದನ್ನು ಸ್ಕ್ರೀನ್ಶಾಟ್ ತಗೊಳ್ರಿ ಅಥವಾ ಪಿ ಡಿ ಎಫ್ ಅನ್ನು ಸಹಿತ ನಾನು ಡ್ರೈವ್ದಲ್ಲಿ ಕೊಡ್ತೀನಿ. ಒಂದನೇದು, ಶ್ರೇಣಿ ಪಾಠಗಳಲ್ಲಿ ಎ ಎನ್ ಮತ್ತು ಎಸ್ ಎನ್ ಸೂತ್ರ ಬರಲೇಬೇಕು. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪದಲ್ಲಿ ಕೋಷ್ಟಕ ಇದೆ, ಅದನ್ನು ಚೆನ್ನಾಗಿ ಕಲ್ಕೊಡ್ರಿ. ತ್ರಿಜಾಂತರ ಖಂಡದ ವಿಸ್ತೀರ್ಣ, ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ ಕಲ್ಕೊಡ್ರಿ. ದೂರದ ಸೂತ್ರ, ಭಾಗ ಪ್ರಮಾಣ ಸೂತ್ರ, ಮಧ್ಯಬಿಂದು ಸೂತ್ರ, ತ್ರಿಭುಜದ ವಿಸ್ತೀರ್ಣದ ಸೂತ್ರ ಬರಲೇಬೇಕು. ಇನ್ನು ವರ್ಗ ಸಮೀಕರಣದ ಆದರ್ಶ ರೂಪ, ಐಲರನ ಸೂತ್ರ, ಶೋಧಕದ ಸೂತ್ರ, ಮೂಲಗಳ ಸ್ವಭಾವ ಕೋಷ್ಟಕ ಇದೆ, ಅಲ್ಲಿಂದ ಒಂದು ಮಾರ್ಕ್ಸ್ ಖಂಡಿತವಾಗಿ ಬರ್ತದೆ ಮೂಲಗಳ ಸ್ವಭಾವದ ಮೇಲೆ. ಸರಾಸರಿ ಕಂಡುಹಿಡಿಯುವ ಸೂತ್ರ, ಮಧ್ಯಾಂಕ ಕಂಡುಹಿಡಿಯುವ ಸೂತ್ರ, ಬಹುಲಕ ಕಂಡುಹಿಡಿಯುವ ಸೂತ್ರ, ಸಂಭವನೀಯತೆ ಕಂಡುಹಿಡಿಯುವ ಸೂತ್ರ. ಇನ್ನು ಘನ, ಆಯತಘನ, ಶಂಕು, ಶಂಕುವಿನ ಭಿನ್ನಕ, ಸಿಲಿಂಡರ, ಗೋಳ, ಅರ್ಧಗೋಳದ ಸೂತ್ರಗಳು. ಇಷ್ಟೆಲ್ಲ ನೆನಪಿನಲ್ಲಿ ಇಟ್ಕೊಂಡ್ರೆ ಕನಿಷ್ಠ ಹತ್ತು ಅಂಕಗಳನ್ನು ನೀವು ಗಳಿಸ್ತೀರಿ. ಈ ಸೂತ್ರದ ಮೇಲೆ ಒಂದು ಟ್ರಿಕ್ಸ್ ಇದೆ. ಸಾಮಾನ್ಯವಾಗಿ ಸೂತ್ರಗಳು ಏನು ಮಾಡ್ತಾರಪ್ಪ ಅಂದ್ರೆ ಒಂದೆರಡು ಮಾರ್ಕ್ಸಿಗೆ ಏನು ಮಾಡ್ತಾರೋ ಒನ್ ಮಾರ್ಕ್ಸಲ್ಲಿ ಬರ್ತಾವೆ. ಬಟ್ ಈ ಸೂತ್ರಗಳನ್ನು ಎರಡು, ಮೂರು, ನಾಲ್ಕು ಅಂಕದಲ್ಲಿ ಲೆಕ್ಕಗಳನ್ನು ನೀವೇನು ಮಾಡಬೇಕು, ಈ ಮೇ ಈ ಸೂತ್ರದ ಮೇಲೆ ಬಂದಿರತಕ್ಕಂಥ ಲೆಕ್ಕದಲ್ಲಿ ಕೊಟ್ಟ ದತ್ತಾಂಶಗಳನ್ನ ಬರೆದು ಸೂತ್ರ ಬರೆದು ಅದರಲ್ಲಿ ತುಂಬಬೇಕು. ನಿಮಗೆ ಉತ್ತರ ಕಂಡುಹಿಡಿಬೇಕು ಅಂತ ನಾ ಹೇಳ್ತಾ ಇಲ್ಲ, ಜಸ್ಟ್ ಯಾವ ಲೆಕ್ಕದಲ್ಲಿ ಯಾವ ಸೂತ್ರ ಹಾಕಬೇಕು ಅನ್ನೋದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಅಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ಬರೆದ್ರೆ, ಡಾಟಾ ಬರೆದ್ರೆ, ಈ ಸೂತ್ರ ಹಾಕಿ ಸೂತ್ರದಲ್ಲಿ ತುಂಬಿ ನಿಮ್ಗೆ ಎಷ್ಟು ಬರ್ತದಲ್ಲ ಅಷ್ಟು ಗುಣಿಸೋದು ಬರ್ತಂದ್ರೆ ಗುಣಿಸ್ರಿ, ಕೂಡಿಸೋದಿದ್ರೆ ಕೂಡಿಸಿ, ಭಾಗಿಸೋದಿದ್ರೆ ಭಾಗಿಸಿ. ಉತ್ತರ ಇಷ್ಟೇ ಬರ್ಬೇಕಂತಿಲ್ಲ, ಎಷ್ಟು ಸ್ಟೆಪ್ಸ್ಗಳನ್ನ ತಗೊಂಡು ಹೋಗ್ತೀರಿ ಅಲ್ಲಿ ಪ್ರತಿ ಸ್ಟೆಪ್ಗೂ ಕೂಡ ನಿಮ್ಗೆ ಏನು ಮಾಡ್ತಾರೆ, ಇವ್ಯಾಲ್ಯುವೇಟರ್ ಅಂಕಗಳನ್ನ ಕೊಡ್ತಾರೆ. ಇಲ್ಲಿ ಹತ್ತಲ್ಲ ಹದಿನೈದು ಮಾರ್ಕ್ಸ್ವರೆಗೂ ನೀವೇನು ಮಾಡ್ತೀರಿ ಸ್ಟೂಡೆಂಟ್ಸ್, ಆರಾಮಾಗಿ ಪಡ್ಕೊಳ್ತೀರಿ. ಇಷ್ಟು ಸೂತ್ರ ನಿಮಗೆ ಬರಲೇಬೇಕು. ಇನ್ನು ಸರಿಸುಮಾರು ಮೂವತ್ತು ಅಂಕಗಳನ್ನು ನಾವು ನಿಮಗೆ ಲೆಕ್ಕ ಬಿಡಿಸದೆ ಹೇಳಲಿಕ್ಕೆ ಹೇಳಿದ್ದೀವಿ. ಇನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಬರೀ ಆಸಕ್ತಿ, ನೆನಪಿನ ಶಕ್ತಿ, ಕೌಶಲ್ಯಗಳನ್ನು ಬಳಸಿ ಬರೀಲಿಕ್ಕೆ ಪ್ರಯತ್ನವನ್ನು ಮಾಡಿ. ಇಷ್ಟೇ ಅಲ್ಲದೆ ಇಷ್ಟಕ್ಕೇನೆ ನೀವು ಇಪ್ಪತ್ತೆಂಟು ಮೂವತ್ತಕ್ಕೆ ಹಿಡ್ಕೊಂಡು ಕೊಡಬೇಡಿ. ಇನ್ನೂ ಸ್ವಲ್ಪ ನೀವು ಏನು ಮಾಡಿಪ್ಪ ಅಂದರೆ ಹೆಚ್ಚು ಅಂಕಗಳನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕಾದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ಬಿಡಿಸಬೇಕು. ಎರಡು ಚರಾಕ್ಷರ ಒಳ ಒಳಗೊಂಡ ಸಮೀಕರಣ ಬಿಡಿಸೋದು, ಮೂಲಗಳ ಸ್ವಭಾವ ಕಂಡುಹಿಡಿಯೋದು, ಅಭಾಗಲಬ್ಧ ಸಂಖ್ಯೆ ಸಾಧಿಸೋದು, ಬಹುಪದೋಕ್ತಿಗಳ ಮಹತ್ತಮ ಘಾತ ಹೇಳೋದು, ಶೂನ್ಯತೆ ಕಂಡುಹಿಡಿಯೋದು, ತ್ರಿಕೋನಮಿತಿಯ ಲೆಕ್ಕಗಳು, ಪ್ರಮೇಯದ ನಿರೂಪಣೆಗಳು, ಸಂಭವನೀಯತೆ ಲೆಕ್ಕಗಳು, ಇವೆಲ್ಲ ಕ್ವಶನ್ಸ್ಗಳು ಇರ್ತಾವ. ಸುಮಾರು ಇಲ್ಲಿಂದ ನೀವು ಇಲ್ಲ ಅಂತಂದ್ರು ಐದರಿಂದ ಹತ್ತು ಮಾರ್ಕ್ಸ್ಗಳನ್ನು ಆರಾಮಾಗಿ, ಇಲ್ಲಿ ಭಾಳ ಈಸಿ ಇದಾವೆ, ನಾನು ನಿಮ್ಗೆ ಎಲ್ಲವನ್ನು ಹೇಳ್ತಾ ಹೋಗ್ತೀನಿ. ಜಸ್ಟ್ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಜೊತೆ ಸೇರಿ. ಸೊ ಖಂಡಿತವಾಗಿ ನಿಮಗೆ ಯಾವ ಥರ ಮತ್ತು ಲೆಕ್ಕಗಳನ್ನು ಹೇಳ್ತೀನಿ, ಅದೇ ಥರದ ಲೆಕ್ಕಗಳು ಬರ್ತವೆ.
ಓಕೆನಾ? ಸೊ ಖಂಡಿತವಾಗಿ ನೀವು ಅಂಕಗಳನ್ನು ಬಳಸ್ತೀರಿ. ಸೊ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ ಯಾವ ಸೂತ್ರಗಳನ್ನು ನಾವು ಕಲ್ಕೊಳ್ಬೇಕು ಅಂತ. ಎಸ್, ಮೊದಲನೇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಗೊತ್ತಿರಬೇಕು. A A plus D, A plus two D, A plus three D, A plus N minus one into D. ಇನ್ನು ಸಮಾಂತರ ಶ್ರೇಣಿಯ ಎನ್ ಪದ ಕಂಡುಹಿಡಿಯುವ ಸೂತ್ರ, ಇದನ್ನ ಸಮಾಂತರ ಶ್ರೇಣಿಯ ಸಾಮಾನ್ಯ ಪದ ಕಂಡುಹಿಡಿಯುವ ಸೂತ್ರ ಅಂತಾನೂ ಕರೀತಾರೆ. A N is equal to A plus N minus one into D. ಇನ್ನು ಸಮಾಂತರ ಶ್ರೇಣಿಯ ಕೊನೆಯಿಂದ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ ನೋಡಿ, ಕೊನೆಯಿಂದ ಎನ್ನನೇ ಪದ ಅಂತ ಹೇಳಿದ್ದಾರೆ. Okay, I minus N minus one into D. ಇನ್ನು ಸಮಾಂತರ ಶ್ರೇಣಿಯಲ್ಲಿ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N by two two A plus N minus one into D. ಅಲ್ಲಿ ಎ ಎನ್ ಡಿ ಮೂರು ಕೊಟ್ಟಾಗ ಇದನ್ನೇ ಹಾಕಬೇಕು. In case S N is equal to N divided by two A plus A N ಅಥವಾ S N is equal to N divided by two A plus L ಅಂದ್ರೆ ಇದನ್ನು ಎ ಎನ್ ಎ ಎನ್ ಗೊತ್ತಿದ್ದಾಗ ಮಾತ್ರ ಏನು ಮಾಡಬೇಕಪ್ಪ, ಈ ಸೂತ್ರಗಳನ್ನು ಕಂಡುಹಿಡಿಬೇಕು, ಡಿ ಇಲ್ಲದೆ ಇದ್ದಾಗ. ಎಸ್, ಇನ್ನು ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯೋದು S N is equal to N N plus one divided by two. ಮೊದಲ ಎನ್ ಸಮಸ್ವಾಭಾವಿಕ ಸಂಖ್ಯೆಗಳ ಮೊತ್ತ S N is equal to N N plus one. ಬೆಸ ಸಂಖ್ಯೆಗಳ ಮೊತ್ತ S N is equal to N square. S N ಮತ್ತು ಎಸ್ ಮೈನಸ್ ಒನ್ ಗೊತ್ತಿದ್ದಾಗ ಕೊನೆ ಪದ ಕಂಡುಹಿಡಿಯೋದು A N is equal to S N minus S N minus one. A B ಸಿಗಳು ಸಮಾಂತರ ಶ್ರೇಣಿಯಲ್ಲಿದ್ದಾಗ B plus A A plus C divided by two ಅನ್ನೋದನ್ನ ಸೂತ್ರವನ್ನು ನೀವು ಬಳಸಬೇಕಾಗ್ತದೆ. ಇಲ್ಲಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಜೋಡಿಗಳಿಗೆ ಹೋಗೋಣ. ಒಂದು ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ A X plus B equal to zero. ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಸಾಮಾನ್ಯ ರೂಪ A X plus B Y plus C is equal to zero. ಎರಡು ಚರಾಕ್ಷರ ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಸಾಮಾನ್ಯ ರೂಪ A one X plus B one Y plus C one zero, A two X plus B two Y plus C two is equal to zero. ಇವು ನೆನಪಿನಲ್ಲಿ ಇಟ್ಕೊಳ್ರಿ. ಇನ್ನು ನಿಮಗೆ ಹೇಳಿದ್ದೀನಿ, ಈ ಕೋಷ್ಟಕ ತುಂಬಾನೇ ಇಂಪಾರ್ಟೆಂಟ್, ಒನ್ ಮಾರ್ಕ್ಸ್ ಖಂಡಿತವಾಗಿ ಬರ್ತದ. ಇಲ್ಲಿ ಅನುಪಾತ ಕೊಡ್ತಾರೆ, ನಕ್ಷೆ ಸ್ವರೂಪ ಕೊಡ್ತಾರೆ, ಎಷ್ಟು ಪರಿಹಾರಗಳನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಇದೇ ಟೇಬಲ್ ಮೇಲೆ ನಿಮಗೆ ಕ್ವಶನ್ಸ್ ಬರ್ತಾ ಇದ್ದಾವೆ. ಸ್ವಲ್ಪ ಪಾಸ್ ಮಾಡಿ ಡೀಟೇಲ್ ಆಗಿ ನೋಡ್ಕೊಡ್ರಿ. ಇನ್ನು ಎಸ್, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರ, ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರ, ವೃತ್ತ ಪರಿಧಿ ಸುತ್ತಳತೆ C is equal to two pi R, ವೃತ್ತದ ವಿಸ್ತೀರ್ಣ A is equal to pi R square. ಆಮೇಲೆ ಈ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಇದೆ. ಆಮೇಲೆ ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎ ಎನ್ ಇರ್ತಕ್ಕಂಥ ಸೂತ್ರ ಇದೆ. ಇನ್ನು ನಿರ್ದೇಶಾಂಕ ರೇಖಾಗಣಿತದಲ್ಲಿ ನಾಲ್ಕು ಸೂತ್ರಗಳು ಬರ್ತವೆ. ಓಕೆ, ಮೂಲ ಬಿಂದು ಮತ್ತು ದತ್ತ ಬಿಂದುವಿಗಿರುವ ದೂರ ಕಂಡುಹಿಡಿಯುವ ಸೂತ್ರ, ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯುವ ಸೂತ್ರ, ಮಧ್ಯಬಿಂದು ಸೂತ್ರ, ಭಾಗ ಪ್ರಮಾಣ ಸೂತ್ರ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿತಕ್ಕಂಥ ಸೂತ್ರ. ನಿಮಗೆ ಈ ಸೂತ್ರಗಳು ಬರಲೇಬೇಕು ಸ್ನೇಹಿತರೆ, ಅಷ್ಟು ಚೆನ್ನಾಗಿ ನೀವು ಇವುಗಳನ್ನು ಪರ್ಫೆಕ್ಟ್ ಮಾಡಿಕೊಂಡು ಹೋಗಿ.
ಇನ್ನು ಎಸ್ ವಾಸ್ತವ ಸಂಖ್ಯೆಗಳಲ್ಲಿ ಯೂಕ್ಲಿಡ್ನ ಭಾಗಾಕಾರದ ಅನುಪ್ರಮೇಯ. ಸೊ ಭಾಜ್ಯ is equal to ಭಾಜಕ ಇಂಟು ಭಾಗಲಬ್ಧ ಪ್ಲಸ್ ಶೇಷ. ಓಕೆನಾ? ಸೊ ಇಷ್ಟೆಲ್ಲ ನೀವೇನು ಮಾಡಬೇಕು, ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಬಹುಪದೋಕ್ತಿಗಳಲ್ಲಿ ನೋಡಿ ಎಷ್ಟು ಮಹತ್ತಮ ಘಾತಗಳಿದಾವೆ, ವರ್ಗಾತ್ಮಕ, ಘನಾತ್ಮಕ. ಸೊ ಇದು ಕೂಡ ನಿಮಗೆ ಸ್ವಲ್ಪ ಐಡಿಯಾ ಕ್ಲಿಯರ್ ಆಗಿ ಇರಬೇಕು. ಇನ್ನು ಎಸ್ ಇವು ಸೂತ್ರಗಳಿದಾವ. ವರ್ಗ ಸಮೀಕರಣದ ಆದರ್ಶ ರೂಪ ಎಲ್ರಿಗೂ ಗೊತ್ತಿದೆ, x square plus b x plus equal to zero. ವರ್ಗ ಸಮೀಕರಣ ಬಿಡಿಸುವ ಸೂತ್ರ, ವರ್ಗ ಸಮೀಕರಣದ ಶೋಧಕ ಕಂಡುಹಿಡಿಯುವ ಸೂತ್ರ ಇದೇ ಇರ್ತದೆ ನೋಡಿ. ಮೂಲಗಳ ಸ್ವಭಾವವನ್ನು ನೋಡ್ತಕ್ಕಂಥದ್ದು ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಿಮಗೆ ಬರಲೇಬೇಕಾಗಿರ್ತಕ್ಕಂಥ ಒಂದು ಕೋಷ್ಟಕ. ಇನ್ನು ತ್ರಿಕೋನಮಿತಿಯ ಸೂತ್ರಗಳು, ಇಲ್ಲಿ ಒಂದು ಮೂರು ಸೂತ್ರಗಳನ್ನು ನಿಮಗೆ ನೆನಪಿಟ್ಕೊಳ್ಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿರ್ತಕ್ಕಂಥದ್ದು ಎಸ್ ಅಭಿಮುಖ ಬಾಹುಗಳ ಮೇಲೆ ಇರ್ತಕ್ಕಂಥದ್ದು ತ್ರಿಕೋನಮಿತಿಯ ಸೂತ್ರಗಳಿದಾವೆ. ಸೊ ಇಷ್ಟು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಟೇಬಲ್ ನಿಮಗೆ ಬಾಹೆಟ್ ಬಂದರೆ ಸರಿಸುಮಾರು ಎರಡು ಮೂರು ಮಾರ್ಕ್ಸ್ಗಳನ್ನು ನೀವೇನು ಮಾಡ್ತೀರಪ್ಪ ಅಂದ್ರೆ ಟ್ರಿಗ್ನೋಮೆಟ್ರಿ ಲೆಕ್ಕಗಳನ್ನು ಬಿಡಿಸ್ತೀರಿ. ಇದನ್ನು ನೀವು ಕಲ್ಕೊಳ್ಳೇಬೇಕು. ಎಸ್ ಇನ್ನು ನೆಕ್ಸ್ಟ್ ಸಂಖ್ಯಾಶಾಸ್ತ್ರದಲ್ಲಿ ಬಂದಾಗ ವರ್ಗೀಕೃತ ದತ್ತಾಂಶದ ಸರಾಸರಿ, ಅಂದಾಜು ಸರಾಸರಿ ವಿಧಾನ, ಹಂತ ವಿಚಲನ ವಿಧಾನದ ಸರಾಸರಿ. ಇದನ್ನು ನಿಮ್ಗೆ ಏನು ಮಾಡಬೇಕಪ್ಪ ಅಂದರೆ ಕಲ್ಕೊಡ್ರಿ. ಬಹುಲಕ ಕಂಡುಹಿಡಿಯುವ ಸೂತ್ರ, ಮಧ್ಯಾಂಕ ಕಂಡುಹಿಡಿಯುವ ಸೂತ್ರ, ಸಂಭವನೀಯತೆ ಕಂಡುಹಿಡಿತಕ್ಕಂಥ ಸೂತ್ರ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಇದು ಕೂಡ ನಿಮಗೆ ಬೇಕು. ಇನ್ನು ನೀವೆಲ್ಲರೂ ಕೂಡ ನಿಮ್ಮ ಶಾಲೆಯಲ್ಲಿ ಕಲ್ತಿರ್ತಕ್ಕಂಥದ್ದು ಘನಾಕೃತಿಗಳು ಮತ್ತು ಅವುಗಳಲ್ಲಿರ್ತಕ್ಕಂಥ ಪಾರ್ಶ್ವ ಮೇಲ್ಮೈ, ಪೂರ್ಣ ಮೇಲ್ಮೈ, ಘನಫಲ ಕಂಡುಹಿಡಿತಕ್ಕಂಥ ಸೂತ್ರಗಳು. ಸೊ ಇಷ್ಟು ಸೂತ್ರಗಳ ಮೇಲೆ ನಿಮಗೆ ಖಂಡಿತವಾಗಿ ಒನ್ ಎಮ್ ಸಿ ಕ್ಯೂನು ಬರ್ತದೆ. ಮತ್ತು ಸುಮಾರು ಮೂರು ಮತ್ತು ನಾಲ್ಕು ಅಂಕದಲ್ಲಿ ಒಂದು ಲೆಕ್ಕನೂ ಕೂಡ ಬೇಸಿಕ್ ಆಗಿ ಕೊಡ್ತಾರೆ, ಅದನ್ನು ನೀವು ಕಲ್ಕೊಳ್ಳೇಬೇಕಾಗ್ತದೆ. ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ. ಸೊ ಖಂಡಿತವಾಗಿ ಏನೂ ಒಂದು ಲೆಕ್ಕ ಬಿಡಿಸಲಾರದೆ ಇಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡಿದರೆ ಸೊ ಮೂವತ್ತು ಅಂಕ ಗ್ಯಾರಂಟಿಯಾಗಿ ಪಡಿತೀರಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಶುರು ಈ ವಿಡಿಯೋನ ಮುಗಿಸಿ. ಸೊ ನೆಕ್ಸ್ಟ್ ನಾನು ಮತ್ತೆ ಸಿಕ್ಸ್ಟಿ ಮಾರ್ಕ್ಸ್ ಬಹು ನಿರೀಕ್ಷಿತ ಪ್ರಶ್ನೆ ಮತ್ತು ಉತ್ತರ ವಿಡಿಯೋಗಳಿದಾವೆ, ಆ ವಿಡಿಯೋ ತಪ್ಪದೆ ತಾವೆಲ್ಲರೂ ಕೂಡ ನೋಡಬೇಕು ಅಂತ ಹೇಳ್ತಾ, ಸೊ ಯಾಕಂದರೆ ನೋಡೋಣ, ಪ್ರಾಕ್ಟೀಸ್ ಮಾಡೋಣ, ಟಾರ್ಗೆಟ್ ಗುರಿ ಹೆಚ್ಚಿಡೋಣ, ಎಲ್ಲಿವರೆಗೂ ಬರ್ತದೆ ಬರ್ತದೆ. ನಮ್ಮ ಜೊತೆ ಸೇರಿ ಲೈಕ್, ಶೇರ್ ಹಾಗೂ ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.